ಮೇಡಮ್ ನಮ್ಮ ಒಂದೊಂದು ನಮ್ಮ ಚೆಕ್ ಇತ್ತಲ್ಲ ಕೊಟ್ಬಿಡಿ ಮೇಡಮ್ ಚೆಕ್ ನನ್ನ ಹತ್ರ ಎಲ್ಲಿದೆ ಆ ಚೆಕ್ ನಿಮ್ಮ ಮಗಳ ಹಾಕಿದ್ರಲ್ಲ ಮೇಡಮ್ ಮಗಳ ಹಾಕಿದ್ರಾ ಹಾ ಮೇಡಮ್ ಅಲ್ಲ ನೀವು ಆ ಫುಡ್ ಇನ್ಸ್ಪೆಕ್ಟರ್ ಗೆ ಪದೇ ಪದೇ ಮಂಜು ಹತ್ರ ಕಾಲ್ ಮಾಡ್ತೀಯಪ್ಪ ಏನಾಗಿದೆ ನಾನು ಮಾಡ್ತೀನಿ ಮೇಡಮ್ ನನಗೆ ಕೆಲಸ ಇಲ್ಲ ಇವಾಗ ಅಷ್ಟೇ ಜಸ್ಟ್ ಒಂದು ನಾನು ಕೆಲಸ ಇಲ್ಲ ಮೇಡಮ್ ನನಗೆ ನನ್ನ ಕೆಲಸ ಇಲ್ಲ ಮೇಡಮ್ ಆಮದ ಬದಲು ಮೇಡಮ್ ನಾನು ಕೆಲಸ ಇಲ್ಲ ಮೇಡಮ್ ನಾನು ಬೇರೆ ಕೆಲಸ ಇದೆ